ಬಂದ ಕಣಣ್ಣ, ಬಂದ ಕಣಣ್ಣ, ನನ್ನ ಬಣ್ಣ ನನ್ನ ಬಣ್ಣ ಬಂದ ಕಣಣ್ಣ. ಬಾಗೋರ ಬಣ್ಣ ತೋಗೋರ ಬಣ್ಣ.
ಭಾರತ ದೇಶದಲ್ಲೇ ನಮ್ಮ ಕರ್ನಾಟಕದ ಜಾನಪದ ಸಂಸ್ಕೃತಿ ಅತ್ಯಂತ ಶ್ರೀಮಂತವಾಗಿದೆ. ಕಲೆ, ಸಾಹಿತ್ಯ, ನೃತ್ಯ, ನಾಟಕ ಮುಂತಾದ ಕಲಾ ಪ್ರಕಾರಗಳನ್ನು ನಮ್ಮ ಕನ್ನಡ ಜಾನಪದ ಸಂಸ್ಕೃತಿಯಲ್ಲಿ ಕಾಣಬಹುದು. ಅಂತಹ ಸಂಸ್ಕೃತಿಯ ಸೊಬಗನ್ನು ತುಂಬಿಕೊಂಡಂತಹ ಕರ್ನಾಟಕದ ಅನೇಕ ಹಳ್ಳಿಗಳಲ್ಲಿ ತಿಪಟೂರಿನಿಂದ ಅರಸೀಕೆರೆಗೆ ಹೋಗುವ ಮಾರ್ಗದ ಮಧ್ಯದಲ್ಲಿ ಸಿಗುವ ಕೊನೆಹಳ್ಳಿಯೂ ಒಂದು. ಕಲೆ ಎಲ್ಲರನ್ನೂ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರು ಮಾತ್ರ ಅದರಲ್ಲಿ ಉಳಿಯುತ್ತಾರೆ. ಅಂತಹವರು ತಮ್ಮ ಜೀವಮಾನವನ್ನೇ ಕಲೆಗೆ ಮೀಸಲಾಗಿಸಿ ಆ ಕಲಾ ಪ್ರಕಾರವನ್ನು ಬೆಳೆಸುತ್ತಾ, ಉಳಿಸುತ್ತಾ, ಮುಂದಿನ ಪೀಳಿಗೆಗೆ ದಾಟಿಸುತ್ತಾ, ಪ್ರೇಕ್ಷಕರನ್ನು ರಂಜಿಸುತ್ತಾ ಬರುತ್ತಾರೆ. ಅಂತಹ ವ್ಯಕ್ತಿಗಳಲ್ಲಿ ಒಬ್ಬರಾದ ಕೊನೆಹಳ್ಳಿಯ ಮೂಡಲಪಾಯ ಯಕ್ಷಗಾನ ಕಲಾವಿದ ಎ ಬಿ ಶಂಕರಪ್ಪನವರು ಒಬ್ಬರು.
ಬಂದೆ
ಬಂದ್ಬಿಟ್ಟೆ ಕಣಪ್ಪ.
ಫಲೈ ಮನುಷ್ಯನೇ, ಮತ್ತೂ ಹೀಗೆ ಬಾ.
ಅಲ್ಲವೇ? ಹಂಗೂ ಬಂದ ಕಣಪ್ಪ, ಬಂದೇ ಬಿಟ್ಟ ಕಣಪ್ಪ. ಬಂದ.
ಫಲೈ ಮನುಷ್ಯನೇ, ಈಗ ಬಂದವರು ತಾವು ದಾರೆಂದು ಕೇಳುವ ಮಾನುಷ, ನೀನು ದಾರೋ ಎನ್ನಡು ಸಾರು.
ಹಾ. ಹಾ. ಅಪ್ಪ, ನನ್ನನ್ನು ಈ ಹಟ್ಟಿನ ಮೇಲೆ ಆಡುವ ಪುಟ್ಟ ಪುಟ್ಟ ಸಾರಥಿ
ಶಂಕರಪ್ಪ ಮೂಲತಃ ತಿಪಟೂರು ತಾಲೂಕಿನ ಕೊನೆಹಳ್ಳಿಯ ಅಂಚಕೊಪ್ಲು ಗ್ರಾಮದವರು. ಎ ಬಿ ಬಸಪ್ಪ ಮತ್ತು ಶ್ರೀಮತಿ ದೊಡ್ಡಮ್ಮನವರ ಮಗನಾಗಿ ಜನಿಸಿದ ಇವರು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಸುತ್ತಮುತ್ತಲಿನ ಕಲಾ ಪರಿಸರಕ್ಕೆ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಆಗಿನ ಕಾಲದಲ್ಲಿ ಮೂಡಲಪಾಯ ಯಕ್ಷಗಾನ ಮೇಳ ಈ ಭಾಗದಲ್ಲಿ ವಿಜೃಂಭಿತವಾಗಿತ್ತು. ಕೊನೆಹಳ್ಳಿಯ ಮೂಡಲಪಾಯ ಯಕ್ಷಗಾನ ಕೇಂದ್ರದಲ್ಲಿ ಏನಾದರೂ ಕೆಲಸಗಳಿದ್ದರೆ ಹೋಗುತ್ತಿದ್ದ ಇವರು ನೋಡ ನೋಡುತ್ತಿದ್ದಂತೆ ಚಿಕ್ಕ ವಯಸ್ಸಿನಲ್ಲೇ ಯಕ್ಷಗಾನದ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಪ್ರತಿದಿನ ಸಂಜೆ ಹೊಲದ ಕೆಲಸಗಳನ್ನು ಮುಗಿಸಿ ಈ ಭಾಗದ ಜನ ಯಕ್ಷಗಾನವನ್ನು ಅಭ್ಯಾಸ ಮಾಡಲು ಒಂದು ಕಡೆ ಸೇರುತ್ತಿದ್ದರು. ಆ ಸಮಯಕ್ಕೆ ಎಲ್ಲಿರುತ್ತಿದ್ದರೋ ಏನೋ, ಶಂಕರಪ್ಪ ಅಭ್ಯಾಸ ನಡೆಯುವ ಸ್ಥಳಕ್ಕೆ ಬಂದು ಬಿಡುತ್ತಿದ್ದರು. ಪ್ರತಿದಿನ ಅಭ್ಯಾಸ ನಡೆಯುವ ಸ್ಥಳಕ್ಕೆ ಬಂದು ಕೂರುತ್ತಿದ್ದ ಶಂಕರಪ್ಪನವರಿಗೆ ಮೇಳದ ಹೆಜ್ಜೆಗಳು ಹಾಗೂ ಮಾತುಗಳು ಲೀಲಾಜಾಲವಾಗಿ ಬರಲಾರಂಭಿಸಿದವು.
ಫಲೈ ಸಾರಥಿ, ಹಾಗಾದರೆ ನಮ್ಮ ವೃತ್ತಾಂತವನ್ನು ಹೇಳುತ್ತೇನೆ, ಚಿತ್ತವಿಟ್ಟು ಕೇಳುವಂತಹವನಾಗಿ.
ಆಹಾ, ಆಗಬಹುದು.
ಎಲೈ ಸಾರಥಿ, ನಾವು ದಾರೆಂದರೆ ಈ ದೇಶಕ್ಕೆ ಅಧಿಕ ದೇಶವಾದ ದಕ್ಷಿಣ ಕಾಶ್ಮೀರ ದೇಶದಲ್ಲಿ ಕಡುರಮ್ಯತನವಾದ ಈಶ್ವರನ ಕೈಲಾಸಕ್ಕೂ ಇಮ್ಮಡಿಯಾದ ಈ ದಾರಾಪುರದಲ್ಲಿ ಈ ಮೇದಿನಿಯ ಜನರನ್ನು ಸಾಧುತನದಿಂದ ಪರಿಪಾಲಿಸಿದ ರೂಢಿ ಪಾಲನೆಂಬ ಒಕ್ಕಲು ಮಗನಾದ ಮಾರಭೂಪತಿಗೆ ಪಟ್ಟದ ರಾಣಿಯಾದ ಭಗವಂತ ದೇವಿಯ ಗರ್ಭದಲ್ಲಿ ಅಷ್ಟ ಚಂದ್ರಮನಂತೆ ಪುಟ್ಟಿ ದುಷ್ಟ ವೈರಿಗಳನ್ನು ಕುಟ್ಟಿ ತಟ್ಟನೆ ಸರಮನೆಯೊಳ ಸೇರಿಸಿ ಜಗಜ್ಜೆಟ್ಟಿಯಂತೆ ಮೆರೆಯುತ್ತಿರುವ ಧೀರ ವೀರ ಶೂರ ಕವಿ ರಾಜನೆಂದು ತಿಳಿಯುವಂತಹವನಾಗೈ ಸಾರಥಿ.
ಅಲ್ಲವೇ? ಆ ಆ ಅಲ್ಲವೇ? ಆ ಆ ಅಲ್ಲವೇ? ಹೌದು. ಆಹಾ,
ಊರಿನ ಜನ ಯಕ್ಷಗಾನ ಅಭ್ಯಾಸ ಮಾಡುವುದನ್ನು ನೋಡುತ್ತಿದ್ದ ಶಂಕರಪ್ಪ ಮನೆಗೆ ಬಂದು ಕುಣಿಯುತ್ತಿದ್ದರು. ಇವರ ತಂದೆ ಯಕ್ಷಗಾನ ಕಲಾವಿದರಲ್ಲದಿದ್ದರೂ ಇವರ ಆಸಕ್ತಿಯನ್ನು ಗಮನಿಸಿ ಅವರಿಗೆ ಪ್ರೋತ್ಸಾಹವನ್ನು ನೀಡತೊಡಗಿದರು. ಅವರಲ್ಲದೆ ಇವರಿಗೆ ಇವರ ದೊಡ್ಡಪ್ಪ ನಂಜುಂಡಯ್ಯನವರು ಯಕ್ಷಗಾನ ಪಾತ್ರಗಳನ್ನು ಮಾಡು ಎಂದು ಹೆಚ್ಚು ಪ್ರೋತ್ಸಾಹ ನೀಡಿದ್ದರು. ಅವರ ಪ್ರೇರಣೆಯಂತೆ ಇವರು ಈ ಕಲೆಯ ಆರಾಧಕರಾದರು.
ಶಹಬ ಎರಡು ಮೂರು ನಾಲ್ಕು ಐದು ಆರು ಶಹಬ ಒಂದು ಎರಡು ಮೂರು ನಾಲ್ಕು ಐದು.
ನನಗೆ ಒಂದು ಸ್ವಲ್ಪ ಈ ಯಕ್ಷಗಾನ ನಮ್ಮ ಊರಲ್ಲಿ ಮತ್ತೆ ಪಕ್ಕದೂರು ಶಂಕರಕೊಪ್ಪಲಲ್ಲಿ ಕೆಂಚಪ್ಪ ಭಾಗವತರು ಅಂತ ಇದ್ರು, ಅದೇ ಊರಿನವರು. ಅವರು ಅಲ್ಲೂ ಯಕ್ಷಗಾನ ಮಾಡೋರು, ಇಲ್ಲೂ ಯಕ್ಷಗಾನ ಮಾಡಿ ಮಾಡಿಸೋ ಮಾಡಿಸೋರು. ಹಂಗಾಗಿ ಅವ್ರ ಜೊತೆನಲ್ಲಿ ನಾನು ಇದ್ದಾಗ ಸ್ವಲ್ಪ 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 ಹಾರ್ಮೋನಿಯಮ್ಮನ ಅಭ್ಯಾಸ ಮಾಡ್ಕೊಂಡೆ. ಅಂದರೆ ಮನೆ ನುಡ್ಸೋ ಅಂಥದ್ದಲ್ಲ, ಸುಮ್ಮನೆ ಶ್ರುತಿಗೋಸ್ಕರ ಹಾರ್ಮೋನಿಯಮ್ಮು ನುಡ್ಸೋಕ್ಕೆ ಅಂತ ಅಂದ್ಕೊಂಡು ಹೋಗ್ತಿದ್ದೆ, ಅದು ಎಳಿಯೋಕ್ಕೆ ಅಂತ. ಅದು ಆಗ್ತಾ ಮಧ್ಯದಲ್ಲಿ ಒಂದಷ್ಟು ದಿವಸ ನಮ್ಮನ್ನ, ಏ ನೀವೆಲ್ಲ ಅಲ್ಲಿಗೆ ಯಾಕೆ ಹೋಗ್ತೀರಾ, ನೀವು ಅಲ್ಲಿಗೆ ಹೋಗ್ಬೇಡ್ರಿ, ಹಾಳಾಗಿ ಹೋಗ್ತೀರಾ ಅಂತ ಅನ್ನೋ ತರ್ಕೆ ನಮ್ಮ ತಂದೆ ಬೈಯೋರು. ಅದರಲ್ಲಿ ನಮ್ಮ ನಾಗೇಂದ್ರಣ್ಣವ್ರ ತಂದೆ ಗಂಗೇಗೌಡರು, ಏ ಸುಮ್ಮನೆ ಬಸಪ್ಪ, ಅವನು ಹೋಗಿ ಯಕ್ಷಗಾನ ಅಭ್ಯಾಸ ಮಾಡಲಿ, ಹೆಚ್ಚು ಸ್ವಲ್ಪ ಭಜನೆಗೆ ಹೋಗ್ಲಿ ಅಂತ ಯಕ್ಷಗಾನ ಅಭ್ಯಾಸ ಮಾಡಲಿ, ಹೆಚ್ಚು ಸ್ವಲ್ಪ ಭಜನೆಗೆ ಹೋಗ್ಲಿ ಅಂತ ಅಂದ್ಕೊಂಡು ಹೇಳೋರು. ಪ್ರತಿ ಶನಿವಾರ ಭಜನೆಗೆ ಅಂತ ಹೇಳಿ ಹೇಳಿ ರಾಮ ಮಂದಿರಕ್ಕೆ ಹೋಗ್ತಿದ್ದು. ನಮ್ಮೂರಲ್ಲಿ ಹಳೆ ಕಾಲದ ಒಂದು ರಾಮ ಮಂದಿರ ಇತ್ತು, ಆ ರಾಮ ಮಂದಿರದಲ್ಲಿ ಭಜನೆ ಮಾಡೋ ಅಭ್ಯಾಸ ಇತ್ತು. ಇತ್ತೀಚೆಗೂ ಅದು ವಾರಕ್ಕೊಂದ್ಸತಿಯ ಅಥವಾ ಹದಿನೈದು ದಿವ್ಸಕ್ಕೊಂದ್ಸತಿಯ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಇನ್ನು ಉಳಿದವ್ರನ್ನೆಲ್ಲ ನೋಡಿ ನನಗೆ ನಾನೂ ಕುಣಿಬೇಕು ಅಂತ ಅಂತ ಹೇಳಿ ಆಸಕ್ತಿ.
ಯಾವುದೇ ಕೆಲಸವನ್ನು ಶ್ರದ್ಧೆಯಿಂದ ಕಲಿತರೆ ಅದು ಸುಲಭವಾಗುತ್ತದೆ ಎಂಬ ಇವರ ಮಾತುಗಳು ಇವತ್ತಿನ ಯುವಕರಿಗೆ ಪ್ರೇರಣೆ. ಶಂಕರಪ್ಪ ಯಕ್ಷಗಾನದ ಪ್ರಸಂಗ ಪ್ರದರ್ಶನಕ್ಕೆ ಸಿದ್ಧವಾಗುವುದನ್ನು ಗಮನಿಸಿದರೆ ಮೈ ಜುಮ್ಮನಿಸುತ್ತದೆ. ಇವರು ಪ್ರದರ್ಶನಕ್ಕೆ ಸುಮಾರು ಎರಡು ಮೂರು ಗಂಟೆಗಳ ಮುಂಚಿತವಾಗಿಯೇ ತಮ್ಮ ಪಾತ್ರದ ಆಹ್ವಾಹನೆಯನ್ನು ಆರಂಭಿಸುತ್ತಿದ್ದರಂತೆ. ಅದಕ್ಕೆ ಪೂರಕವಾಗಿ ಪ್ರಸಾಧನ ಮತ್ತು ಉಡುಗೆ ತೊಡುಗೆಗಳನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದರಂತೆ. ಇವರು ಸುಮಾರು ಎಂಟುನೂರಕ್ಕೂ ಹೆಚ್ಚು ಯಕ್ಷಗಾನ ಪ್ರದರ್ಶನಗಳನ್ನು ಭಾರತ ದೇಶದಾದ್ಯಂತ ಪ್ರದರ್ಶಿಸಿದ್ದಾರೆ. ಇವರ ತಂಡ ಯಕ್ಷಗಾನ ಆಡುತ್ತಿದ್ದಾರೆ ಎಂದರೆ ಸಾಕು, ಸುಮಾರು ಎಂಟತ್ತು ಹಳ್ಳಿಗಳಿಂದ ಜನ ತಮ್ಮ ಎತ್ತಿನ ಗಾಡಿಗಳಲ್ಲಿ ಕುಟುಂಬ ಸಮೇತರಾಗಿ ತಂಡೋಪತಂಡವಾಗಿ ಬಂದು ರಾತ್ರಿಯಿಡೀ ಕೂತು ಯಕ್ಷಗಾನ ಪ್ರಸಂಗಗಳನ್ನು ನೋಡುತ್ತಿದ್ದರಂತೆ. ಇವತ್ತಿಗೂ ಇಲ್ಲಿಯ ಜನ ಅದನ್ನು ನೆನೆಯುತ್ತಾರೆ. ಇವರು ಕರಿಭಂಟನ ವೇಷ ತೊಟ್ಟು ರಂಗದ ಮೇಲೆ ಬಂದರೆ ಸಾಕು, ಚಪ್ಪಾಳೆ, ವಿಜಿಲ್ ಪ್ರೇಕ್ಷಕರಿಂದ ತನಗೆ ತಾನೇ ಹೊರಹೊಮ್ಮುತ್ತಿದ್ದವಂತೆ.
ನಮ್ಮ ಹಿರಿ ಕಲಾವಿದರು ಕುಣಿತಾ ಇದ್ದಿದ್ದು, ಅವರು ಹೊರಗಡೆ ಹೋಗ್ತಾ ಇದ್ದಿದ್ದು, ಇಲ್ಲಿ ಆಗ್ತಿದ್ದಂತ ಕಾರ್ಯಕ್ರಮಗಳು ಅವನ್ನೆಲ್ಲ ನೋಡಿ ನಾವು ಖುಷಿ ಪಡ್ತಾ ಇದ್ವು. ನಾವು ಇವತ್ತಿಲ್ಲ ನಾಳೆ ಯಾವತ್ತಾರು ಒಂದು ದಿನ ಇದಕ್ಕೆ ಜೊತೆನಲ್ಲಿ ಸೇರ್ಕೊಂಡು ನಾವು ಮಾಡಬೇಕು ಅಂತ ಅನ್ನೋ ಒಂದು ಆಸೆ ಒಳಗಡೆ ಕುದೀತಾ ಇತ್ತು. ನಮ್ಗೆ ಅವಕಾಶನೇ ಆಗಿರ್ಲಿಲ್ಲ. ಆದ್ರೂ ಯಾವತ್ತೋ ಒಂದು ದಿನ ಎಲ್ಲಿಗೋ ಒಂದು ಕಾರ್ಯಕ್ರಮ ಕರ್ಕೊಂಡು ಹೋಗಕ್ಕೆ ಅಂತ ಅಂತ ಹೇಳಿ ಹೇಳಿ ನನಗೆ ಪ್ರಯತ್ನ ಪಟ್ಟು ಹಿಂಸೆ ಮೇಲೆ ಕರ್ಕೊಂಡು ಹೋದ್ರು. ನನಗೆ ಅವತ್ತಿನ ದಿನದಲ್ಲಿ ನನಗೆ ಕೈಯು ಆಡ್ಸಕ್ ಬರ್ತಾ ಇರಲಿಲ್ಲ, ಕಾಲು ಆಡ್ಸಕ್ ಬರ್ತಿರ್ಲಿಲ್ಲ, ಹೆಜ್ಜೆ ಗುರುತುಗಳು ಇರ್ಲಿಲ್ಲ, ಹೆಜ್ಜೆ ಹಾಕಕ್ಕೆ ಬರ್ತಿರ್ಲಿಲ್ಲ. ಏ ಏನಾಗಲ್ಲ, ಇವ್ರುಗಳ ಜೊತೆ ಇದ್ರೆ ನಿನ್ನಷ್ಟಕ್ಕೆ ನೀನೇ ಕಲಿತೀಯ ಅಂತ ಅಂತ ಹೇಳಿ ಹೇಳಿ ನಮ್ಮ ಹಿರೀಕರು ಭಾಗವತರು ಪಟೇಲ್ ನಾರಸಪ್ಪನವರು, ಮತ್ತೆ ಡಾಕ್ಟರ್ ಜಿ ಎಂ ಪರಮಶಿವಯ್ಯನವರು, ಮತ್ತೆ ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆಯವರು, ಇನ್ನೊಬ್ರು ನಮ್ಮ ದೊಡ್ಡಪ್ಪ ಅವರು, ಇಲ್ಲಿ ಅಕ್ಕಪಕ್ಕ ಇದ್ದವರು ಕಲಾವಿದರುಗಳು ನನಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ನಾನು ಸುಮಾರು ಎಂಬತ್ತೆರಡು ಎಂಬತ್ತ್ ಮೂರರಲ್ಲಿ ನಾನು ಮೂಡಲಪಾಯ ಯಕ್ಷಗಾನಕ್ಕೆ ಕಲಾವಿದನಾಗಿ ಸೇರ್ಕೊಂಡೆ. ಅವತ್ತಿನಿಂದ ಇವತ್ತಿನವರೆಗೂ ನಾನು ಇದ್ರ ಜೊತೆ ಜೊತೆನಲ್ಲೇನೆ ನಾನು ವ್ಯವಸಾಯದ ಕೆಲಸ, ಮತ್ತೆ ಮನೆ ಕೆಲಸ, ಮತ್ತೆ ಈ ಮೂಡಲಪಾಯ ಯಕ್ಷಗಾನ ತರಬೇತಿ ಒಳಗಡೆ ಭಾಗವತರನ್ನ ಇಟ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಪ್ರದರ್ಶನಗಳನ್ನು ಕೊಟ್ಟು ಮಕ್ಕಳಿಗೆ ಹೆಜ್ಜೆ ಗುರುತುಗಳನ್ನ ಹಾಕಿಸಿ ಅವ್ರ ಕಡೆಯಿಂದ ಆ ಯಕ್ಷಗಾನನ ಮಾಡಿಸಿ, ಅದ್ರ ಜೊತೆಗೆ ಮತ್ತೆ ಇನ್ನ ಹೊಸದಾಗಿ ಹೊಸದಾಗಿ ಬೇರೆಯವ್ರುಗಳನ್ನು ನನ್ನ ವಯಸ್ಸಿನವರ ಅಥವಾ ನನಗಿನ್ನ ಚಿಕ್ಕ ವಯಸ್ಸಿನವ್ರನ್ನ ಅವ್ರನ್ನು ನಮ್ಮ ಜೊತೆಗೆ ಸೇರಿಸ್ಕೊಂಡು ಅವ್ರಿಗೆಲ್ಲ ಸಾಕಷ್ಟು ಹೆಜ್ಜೆ ಗುರುತುಗಳನ್ನ ಹೇಳ್ಕೊಟ್ಟು ಯಕ್ಷಗಾನ ಮಾಡ್ಸಿದೀವಿ. ಹೊರಗಡೆಗೂ ಹೋಗಿ ಯಕ್ಷಗಾನ ಮಾಡ್ಸಿದೀವಿ.
ಆಗವಾನೆ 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 ಆಗವಾನೆ.
ಸುಮಾರು ಮೂವತ್ತೈದು ವರ್ಷಗಳಿಂದ ಯಕ್ಷಗಾನವನ್ನು ಆಡಿ ಬೆಳೆಸಿಕೊಂಡು ಬರುತ್ತಿರುವ ಶಂಕರಪ್ಪ ಇವತ್ತಿಗೂ ಯಕ್ಷಗಾನ ಕಲಿಯುತ್ತಿದ್ದೇನೆ ಎನ್ನುತ್ತಾ ಬಂದ ಮಕ್ಕಳಿಗೆ ಯಕ್ಷಗಾನದ ಹೆಜ್ಜೆಗಳನ್ನು ಹೇಳಿಕೊಡುತ್ತಿದ್ದಾರೆ. ಅಳಿವಿನಂಚಿನಲ್ಲಿರುವ ಕರ್ನಾಟಕದ ಕಲೆಗಳಲ್ಲಿ ಮೂಡಲಪಾಯ ಯಕ್ಷಗಾನ ಕಲೆಯೂ ಒಂದು. ಎಪ್ಪತ್ತು ಎಂಬತ್ತರ ದಶಕದಲ್ಲಿ ತಿಪಟೂರಿನ ಕೊನೆಹಳ್ಳಿಗೆ ಯಕ್ಷಗಾನ ಕಾಶಿ ಎಂದು ಕರೆಯುತ್ತಿದ್ದರಂತೆ. ಏಕೆಂದರೆ ಇಲ್ಲಿನ ಪ್ರತಿಯೊಂದು ಮನೆಗಳಲ್ಲಿಯೂ ಒಬ್ಬರಲ್ಲ ಒಬ್ಬರು ಮೂಡಲಪಾಯ ಯಕ್ಷಗಾನ ಕಲಾವಿದರಿರುತ್ತಿದ್ದರಂತೆ. ಅಲ್ಲದೆ ಸುತ್ತಮುತ್ತಲಿನ ಎಂಟತ್ತು ಹಳ್ಳಿಗಳಲ್ಲಿ ಒಂದೊಂದು ತಂಡವಿರುತ್ತಿದ್ದವಂತೆ. ಈಗ ಬರಬರುತ್ತಾ ಆಧುನಿಕತೆಯ ಹೊಡೆತಕ್ಕೆ ಸಿಲುಕಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಬರುತ್ತಿದೆ. ಹಿಂದೆ ತಮ್ಮ ಕೃಷಿ ಜೀವನದ ಜೊತೆಗೆ ಈ ಯಕ್ಷಗಾನ ಕಲೆಯನ್ನು ಉಸಿರಾಗಿಸಿಕೊಂಡು ಬದುಕುತ್ತಿದ್ದರು. ಆದರೆ ಈಗ ಆಧುನಿಕತೆಯ ಭರಾಟೆಯಲ್ಲಿ ಯುವಕರೆಲ್ಲ ಉದ್ಯೋಗಕ್ಕಾಗಿ ಊರನ್ನು ಬಿಟ್ಟು ವಲಸೆ ಹೋಗುತ್ತಿರುವುದು ಹಾಗೂ ನವಮಾಧ್ಯಮಗಳ ಹೊಡೆತಕ್ಕೆ ಸಿಲುಕಿ ಈ ಯಕ್ಷಗಾನ ಕೊರಗುತ್ತಿರುವುದು ಕಾಣಬಹುದು. ಶಂಕರಪ್ಪನವರ ಯಕ್ಷಗಾನದ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸರ್ಕಾರ ಜಾನಪದ ಲೋಕ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇತ್ಯಾದಿಗಳನ್ನು ನೀಡಿ ಗೌರವಿಸಿದೆ. ಇವರು ಹೆಚ್ಚಾಗಿ ಕೃಷ್ಣನ ಪಾತ್ರ ಮಾಡುತ್ತಿದ್ದುದರಿಂದ ಇವರನ್ನು ಜನರು ಕೃಷ್ಣ ಎಂದೇ ಕರೆಯುತ್ತಿದ್ದರಂತೆ. ಮೂಡಲಪಾಯ ಯಕ್ಷಗಾನವನ್ನು ತಮ್ಮ ಉಸಿರಾಗಿಸಿಕೊಂಡಿರುವ ಶಂಕರಪ್ಪ ತಮ್ಮ ಪೂರ್ವಿಕರು ತಮಗೆ ದಾಟಿಸಿದ ಈ ಕಲೆಯನ್ನು ಈಗಿರುವ ಯುವಕರಿಗೆ ದಾಟಿಸಬೇಕು ಎಂಬ ಮಹದಂಬಲ ಹೊಂದಿದ್ದಾರೆ. ಸರ್ಕಾರವು ಅಳಿವಿನಂಚಿನಲ್ಲಿರುವ ಇಂತಹ ಕಲೆಗಳನ್ನು ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ ಅವುಗಳ ಪುನಶ್ಚೇತನದತ್ತ ಗಮನಹರಿಸಬೇಕು ಎಂದು ಶಂಕರಪ್ಪ ತಮ್ಮ ಮನದಾಳದ ಮಾತುಗಳನ್ನು ತೆರೆದಿಡುತ್ತಾರೆ.
ಆಹೈ ನಾರದರೇ, ಅವರ ವಿಚಾರವನ್ನು ನನ್ನ ಮುಂದೆ ಹೊಗಳಬೇಡಿರಿ. ನನ್ನ ಬಳಿ ಕಾಮಧೇನು ಕಲ್ಪವೃಕ್ಷ ಅಮೃತವು ಯಥೇಚ್ಛವಾಗಿರುವುದು. ಈ ವಜ್ರಾಯುಧದಿಂದ ಅವರನ್ನು ಒಂದೇ ಸಾರಿಗೆ ಸಂಹರಿಸಿಬಿಡುತ್ತೇನೆ. ನೀವು ಹೆದರಬೇಡಿ.
ಶಂಕರಪ್ಪನವರ ಆಸೆಗಳಂತೆ ಈ ಯಕ್ಷಗಾನ ಕೇಂದ್ರ ಜೇನುಗೂಡಾಗಬೇಕು. ಸಾವಿರಾರು ಜೇನು ಸೇರಿ ಈ ಮೂಡಲಪಾಯದ ತುಪ್ಪವನ್ನು ಪ್ರೇಕ್ಷಕರಿಗೆ ಉಣಬಡಿಸಬೇಕು ಎಂದು ತಮ್ಮ ಮಾತುಗಳನ್ನು ತೆರೆದಿಡುತ್ತಾರೆ. ಈ ಮೂಡಲಪಾಯ ಯಕ್ಷಗಾನ ಕೇಂದ್ರ ನಿರಂತರವಾಗಿ ಬಾಗಿಲು ತೆರೆದಿರಬೇಕು. ಪ್ರತಿದಿನವೂ ಹೆಜ್ಜೆಗಳ ಸಪ್ಪಳ ಸುತ್ತಮುತ್ತಲಿನ ಮನೆಗಳಿಗೆ ಕೇಳುತ್ತಿರಬೇಕು. ಯಕ್ಷಗಾನದ ಮಾತುಗಳು ಕಿವಿಗಳಲ್ಲಿ ಪುನರಾವರ್ತಿಸುತ್ತಿರಬೇಕು ಎಂಬುದು ಇವರ ಆಸೆಗಳು. ಈ ಭಾಗದಲ್ಲಿ ಹೆಮ್ಮರವಾಗಿ ಬೆಳೆದಿರುವ ಯಕ್ಷಗಾನ ಹಿಂದಿನ ಕಾಲದ ಕಲಾವೈಭವಕ್ಕೆ ಮತ್ತೆ ಮರಳಲಿ, ಶಂಕರಪ್ಪನವರ ಕನಸುಗಳು ಸಾಕಾರಗೊಳ್ಳಲಿ ಎಂದು ಆಶಿಸೋಣ.
ಕರಿಯ ಬಂಟನ ಮುಂದೆ, ಕರಿಯ ಬಂಟನ ಮುಂದೆ ಕುಡಿಯಾಲೋ ಮಿಡಿವರೆ ಕರವಾದ್ಯ ಚೆಲುಗಿಟ್ಟ ಗೋಟೋ, ಕರವಾದ್ಯ ಚೆಲುಗಿಟ್ಟ ಗೋಟೋ. ಇಕ್ಕಿದಂತ ಪಕ್ಕಿ, ಇಕ್ಕಿದಂತ ಪಕ್ಕಿ ಹಾರಿತು ಗಗನಕ್ಕೆ, ಇಕ್ಕಿದಂತ ಪಕ್ಕಿ ಹಾರಿತು ಗಗನಕ್ಕೆ, ಕಾಣದಂತೆ ಮಾಯವಾಯ್ತು. ಹಿಂದೆ.